ಯೋಗದಿಂದ ದೇಹ ಮತ್ತು ಮನಸ್ಸು ಸದೃಢವಾಗ್ತದೆ ಎಂದು ಖ್ಯಾತ ಮಕ್ಕಳ ತಜ್ಞ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ ಸರ್ಜಿ ಹೇಳಿದರು.
ಪ್ರಾರಂಭ. ಯೋಗ ನಮ್ಮ ದಿನಚರಣೆಯಾಗಲಿ. ಯೋಗ ಮಾಡಿ ರೋಗ ಕಳೆಯಿರಿ. ಹೇಳಿ, ಯೋಗ ಮಾಡಿ, ಯೋಗ ಯೋಗ ಮಾಡಿ.
ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಶಿವಮೊಗ್ಗ ಜಿಲ್ಲಾ ಸಂಸ್ಥೆ ಹಾಗೂ ಜಿಲ್ಲಾ ಆಯುಷ್ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಸ್ಕೌಟ್ ಭವನದಲ್ಲಿ ಶನಿವಾರ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪೂರ್ವಭಾವಿ ಯೋಗೋತ್ಸವದಲ್ಲಿ ಸಸಿಗೆ ನೀರು ಎರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಭಾರತೀಯ ಇತಿಹಾಸದಲ್ಲಿ ಯೋಗಕ್ಕೆ ಆರು ಸಾವಿರ ವರ್ಷಗಳ ಇತಿಹಾಸ ಇದೆ. ಹಿಂದೆ ಋಷಿಮುನಿಗಳು ಹಾಗೂ ತಪಸ್ವಿಗಳು ಯಾವುದೇ ಕಾಯಿಲೆ ಇಲ್ಲದೆ ಯೋಗದ ಮುಖಾಂತರ ಮಾತ್ರ ಗುಣಪಡಿಸಿಕೊಂಡು ನೂರಾರು ವರ್ಷಗಳ ಕಾಲ ಬದುಕ್ತಾ ಇದ್ರು ಎಂದರು.
ಪ್ರಾರಂಭ. ಯೋಗ ನಮ್ಮ ದಿನಚರಣೆಯಾಗ. ಜಗದೀಶ, ಅಲ್ಲಿಂದ ಹಂಗೋಗ್ರು ಬಿಲ್ಡಿಂಗ್ ರೌಂಡ್ ಅಲ್ಲಿ ಅಲ್ಲಿ.
ದೇಹಕ್ಕೆ ಸ್ಥಿರತೆಯನ್ನು ಕೊಟ್ಟು ಸಂಪೂರ್ಣವಾಗಿ ಮೇಲಕ್ಕೆತ್ತಿ ಶರೀರವನ್ನು ಮೇಲಕ್ಕೆ ಹಿಗ್ಗಿಸಿ.
ಒಂದೊಂದು ತಟ್ಟೆ ಕೊಡ್ತಾರೆ. ತಟ್ಟೆ ಮೇಲೆ ಒಂದು ಗ್ಲಾಸ್ ಬಾಟ್ಲ್ ವಾಟರ್ ಕಪ್ಪಲ್ಲಿ ನೀರು ತುಂಬಿಸ್ತಾರೆ. ಆ ನೀರನ್ನ ಪೂರ್ತಿ ತುಂಬಿಸಿ ಅವ್ರಿಗೆ ಏನ್ ಹೇಳ್ತಾರೆ ಅಂದ್ರೆ, ಈ ಪೂರ್ತಿ ನೀವು ಇರೋದು ಬೇಡ ಅಂತ ಹೇಳಿ. ಆಯ್ತು ಅಂತ ಹೇಳಿ ಕ್ಲೀನಾಗಿ ನಿಧಾನಕ್ಕೆ ಒಂದೇ ಒಂದು ಆ, ನಾವು ಹಾಗೆ ಅಷ್ಟು
ನಡೆಯುತ್ತಿರುವ ಯೋಗೋತ್ಸವ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಹಿರಿಯರಾದಂತಹ ಶ್ರೀಯುತ ಬಿಂದುಕುಮಾರ್ ಅವರೇ, ಆಯುಷ್ ಇಲಾಖೆಯ ಡಾಕ್ಟರ್ ಲಿಂಗರಾಜ್ ಸರ್ ಅವರೇ, ಡಾಕ್ಟರ್ ನಾಗೇಂದ್ರ ಸರ್ ಅವರೇ, ಭಾರತಿ ಚಂದ್ರಶೇಖರ್ ಮೇಡಮ್ ಅವರೇ, ಶಕುಂತಲಾ ಚಂದ್ರಶೇಖರ್ ಮೇಡಮ್ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ಉರಿ ಬಿಸಿಲೂ ಬೇಕು. ಯಾಕೆ ಅಂದರೆ ಇವಾಗ ಯಾವುದೇ ಮಕ್ಕಳಿಗೆ ಯಾರಿಗೆ ನಾವು ಬ್ಲಡ್ ಚೆಕಪ್ ಮಾಡಿಸಿದ್ರೆ ವೈಟಮಿನ್ ಡಿ ಲೆವೆಲ್ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಇಪ್ಪತ್ತು ನಿಮಿಷ ಬಿಸಿಲಲ್ಲಿ ಪ್ರತಿದಿನ ಸ್ಪೆಂಡ್ ಮಾಡೋದು ಭಾಳ ಇಂಪಾರ್ಟೆಂಟ್ ವೈಟಮಿನ್ ಡಿ ಲೆವೆಲ್ನ ಜಾಸ್ತಿ ಮಾಡೋಕ್ಕೆ. ಹಾಗಾಗಿ ಸ್ಕೌಟ್ ಆ್ಯಂಡ್ ಗೈಡ್ಸ್ ಮತ್ತು ಆಯುಷ್ ಇಲಾಖೆಗೆ ಧನ್ಯವಾದ. ಅಟ್ಲೀಸ್ಟ್ ನಮಗೂ ಒಂದು ಇಪ್ಪತ್ತು ನಿಮಿಷ ಇವತ್ತು ಬಿಸಿಲಲ್ಲಿ ಕೂರಿಸಿ ಒಳ್ಳೆ ವೈಟಮಿನ್ ಡಿ ಜಾಸ್ತಿ ಜನ್ರೇಟ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀರಾ.
ಜೋರಾಗಿ ಹೇಳಿ. ಕಾನ್ಸಂಟ್ರೇಷನ್ ಡೆವಲಪ್ ಆಗುತ್ತೆ. Very good. Concentration development ಪೇಂಟಿಂಗಲ್ಲೂ ಬರುತ್ತೆ. Concentration development T concentration development mobile ನೋಡಿದ್ರೆ ವಿಡಿಯೋ ಗೇಮ್ ಆಡೋದ್ರಲ್ಲೂ ಬರುತ್ತೆ. ಹೆಲ್ತ್ ಮತ್ತೆ ಬ್ರೈನ್ ಚುರುಕಾಗತ್ತೆ. ಮತ್ತೆ.
ಅಂದರೆ Scout and Bharatiya Scout and Guide ಪ್ರಾರ್ಥನೆಯಲ್ಲಿ ನಮ್ಮ ವಿಶೇಷವಾಗಿ ಪ್ರಾರ್ಥನೆಯನ್ನು ಇವತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಧನಂಜಯ ಕುಮಾರ್ ಅವರು ಅದನ್ನೇ ಒಂದು ಸಣ್ಣದಿಂದ, ಯಾಕಂದ್ರೆ ಅರಿವು ಅನ್ನೋದು ಅಲರ್ಟ್ನೆಸ್, ಅರಿವು, ಅರಿವೇ.
दया करना हमारी आत्मा में शुद्धता देना हमारे।